Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇವೆ. ನೀವೇನು ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರಾರ್ಥನಾ ಮನವಿಯನ್ನು ಕಮೆಂಟ್ ಸೆಷನ್ ಮೂಲಕ ನಮಗೆ ತಿಳಿಸಬಹುದು. ನಿಮಗೆ ನಮ್ಮ ಮೂಲಕ ಕೌನ್ಸಿಲಿಂಗ್ ಬೇಕಾದಲ್ಲಿ ಹಾಗೂ ನಮ್ಮ ಸಂದೇಶಗಳನ್ನು ಕೇಳಬೇಕು, ನಮ್ಮ ಪ್ರಾರ್ಥನಾ ಕೂಟಗಳಿಗೆ ಭಾಗವಹಿಸಬೇಕಾದರೆ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಇವತ್ತಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ನಮ್ಮ ಜೀವಿತದಲ್ಲಿ ನಾವು ಪರಿಶುದ್ಧತೆಯ ಕಡೆಗೆ ನಡೆಯಬೇಕಾದ್ರೆ ಅನೇಕ ವಿಚಾರಗಳನ್ನು ನಾವು ಧ್ಯಾನಿಸುತ್ತಾ ಬಂದಿದ್ದೇವೆ. ಹೇಗೆ ಪರಿಶುದ್ಧವಾಗಿರಬೇಕು, ಪರಿಶುದ್ಧತೆ ಅಂದ್ರೇನು, ಪರಿಶುದ್ಧತೆ ಇಲ್ಲದಿದ್ದರೆ ಏನಾಗುತ್ತದೆ, ಹೀಗೆ ಅನೇಕ ವಿಚಾರಗಳನ್ನು ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ್ದೇವೆ. ಆಲ್ರೆಡಿ ಈ ಒಂದು ಚಾನಲ್ನಲ್ಲಿ ಇದೆ, ನೀವು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ನೋಡಬಹುದು. ಆದರೆ ಇವತ್ತು ನಾವು ಧ್ಯಾನಿಸ್ತಾ ಇರುವಂಥ ವಿಷಯ ಯಾವುದಂದರೆ, ಮಾತಿನಲ್ಲಿ ಪರಿಶುದ್ಧತೆ ಇರಬೇಕು. ಇಂದು ಎಷ್ಟೋ ಜನರ ಜೀವಿತದಲ್ಲಿ ತಮ್ಮ ಮಾತಿನಲ್ಲಿ ಪರಿಶುದ್ಧತೆ ಇಲ್ಲದೆ ಇರೋ ಕಾರಣಕ್ಕೆ ಅನೇಕ ಆಶೀರ್ವಾದಗಳನ್ನು, ಅನೇಕ ಸಂಬಂಧಗಳನ್ನು ಇಂದು ಕಳೆದುಕೊಂಡಿದ್ದಾರೆ. ಇಂದು ನಾವು ಮಾತಿನಲ್ಲಿ ಹೇಗೆ ಪರಿಶುದ್ಧರಾಗಿ ಜೀವಿಸಬೇಕು ಅಂತ ವಾಕ್ಯದ ಮೂಲಕ ಧ್ಯಾನಿಸೋಣ. ಈ ಸಂದೇಶ ಪ್ರಾರಂಭಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ ಅಪ್ಪ. ಈ ಸಮಯದಲ್ಲಿ ದೇವರೇ, ಈ ಸಂದೇಶವನ್ನು ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧ ಆತ್ಮನೇ ನೀನು ಮಾತನಾಡಬೇಕಾಗಿ ನಾನು ನಿಮ್ಮಲ್ಲಿ ಕೇಳಿಕೊಳ್ತೇನೆ. ನನ್ನ ಮರೆಮಾಚಿ ನೀನು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ನಮ್ಮ ಜೀವಿತದಲ್ಲಿ ಒಳ್ಳೆಯ ಮಾತುಗಳು ಮತ್ತು ಪವಿತ್ರ ಜೀವವನ್ನು ಬೇರ್ಪಡಿಸಲಾಗದಂಥದ್ದಾಗಿದೆ. ಒಳ್ಳೆಯ ಮಾತು ಯಾವ ಮನುಷ್ಯನಲ್ಲಿ ಇರುತ್ತದೋ ಅಂತಹ ಮನುಷ್ಯನ ಜೀವಿತದಿಂದ ಪರಿಶುದ್ಧತೆಯನ್ನು ದೂರ ಮಾಡಲಿಕ್ಕೆ ಆಗೋದಿಲ್ಲ, ಬೇರ್ಪಡಿಸಲಿಕ್ಕೆ ಆಗೋದಿಲ್ಲ. ಆದರೆ ಮಾತಿನಲ್ಲಿ ಪರಿಶುದ್ಧತೆ ಇಲ್ಲದೆ ಇರುವಂತಹ ಜೀವಿತಗಳನ್ನು ನೀವು ನೆನೆಸಿ ನೋಡಿರಿ. ಯಾವಾಗಲೂ ಮೋಸ, ಮಾತಿಗೆ ಮುಂಚೆ ಸುಳ್ಳು, ಅನ್ಯಾಯ, ಕೆಟ್ಟ ಮಾತುಗಳು. ಇಂದು ಅನೇಕ ಕ್ರೈಸ್ತರು ಇಂತಹ ಜೀವಿತವನ್ನ ಜೀವಿಸ್ತಾ ಇದ್ದಾರೆ, ಪಾಪಿಷ್ಟವಾದಂಥ ಜೀವಿತವನ್ನ ನಡೆಸ್ತಾ ಇದ್ದಾರೆ. ಆದರೆ ಮೇಲೆ ಮಾತ್ರ ಭಕ್ತಿಯ ವೇಷಗಳನ್ನು ಹಾಕಿಕೊಂಡು ನಟನೆ ಮಾಡುವವರಾಗಿದ್ದಾರೆ. ಪ್ರೀತಿಯ ಸಹೋದರ ಸಹೋದರಿಯರೇ, ನಿಮ್ಮ ಮಾತು ಹೇಗಿದೆ? ನಿಮ್ಮ ಮಾತುಗಳಲ್ಲಿ ಪರಿಶುದ್ಧತೆ ಇದೆಯಾ? ಕೆಟ್ಟ ಭಾಷೆಗಳಿಂದ ನೀವು ಮಾತನಾಡ್ತಾ ಇದ್ದೀರಾ? ಸಭೆಯಲ್ಲಿ ಮಾತ್ರ ದೇವರಿಗೆ ಆರಾಧನೆ, ಮನೆಗೆ ಬಂದ ತಕ್ಷಣ ಗಂಡನೊಟ್ಟಿಗೆ ಅಥವಾ ಹೆಂಡತಿಯೊಟ್ಟಿಗೆ ಮಕ್ಕಳೊಟ್ಟಿಗೆ ಕೆಟ್ಟ ಭಾಷೆಗಳನ್ನು ಆಡ್ತಾ ಇದ್ದೀರಾ? ಹೇಗಿದೆ ನಿಮ್ಮ ಜೀವಿತ?
ಮಾತಿನಲ್ಲಿ ಇನ್ನೊಬ್ಬರಿಗೆ ಮೋಸ ಮಾಡ್ತಾ ಇದ್ದೀರಾ? ಸುಳ್ಳು ಹೇಳ್ತಾ ಇದ್ದೀರಾ? ಇನ್ನೊಬ್ಬರನ್ನ ವಂಚಿಸ್ತಾ ಇದ್ದೀರಾ? ನಿಮ್ಮ ನಯವಾದ ನುಡಿಗಳಿಂದ ಇನ್ನೊಬ್ಬರನ್ನ ಮೋಸ ಮಾಡುತ್ತಾ ನಿಮ್ಮ ಚುಚ್ಚು ಮಾತುಗಳು, ನಿಮ್ಮ ಚಾಡಿ ಮಾತುಗಳು ಇನ್ನೊಂದು ಕುಟುಂಬವನ್ನ ನಾಶ ಮಾಡ್ತಾ ಇದೆಯಾ ಅಥವಾ ಇನ್ನೊಂದು ಮನಸ್ಸನ್ನ ಹೊಡೀತಾ ಇದೆಯಾ? ಹೇಗಿದೆ ನಿಮ್ಮ ಮಾತುಗಳು? ಈ ಸಂದರ್ಭದಲ್ಲಿ ದೇವರ ಮುಂದೆ ನಿಮ್ಮನ್ನ ನೀವು ಪರೀಕ್ಷೆ ಮಾಡಿಕೊಳ್ಳಿ. ಯೇಸು ಕ್ರಿಸ್ತನು ಈ ಲೋಕದಲ್ಲಿರುವಾಗ ಆತನನ್ನು ನಾವು ಹಿಂಬಾಲಿಸುವಂತೆ ಒಂದು ಮಾದರಿಯ ಉದಾಹರಣೆಯನ್ನು ಆತನು ನಮಗೆ ಮಾದರಿಯ ಜೀವಿತವನ್ನು ತೋರಿಸಿದ್ದಾನೆ. ಆತನು ಪವಿತ್ರವಾದ ಜೀವಿತವನ್ನು ನಡೆಸಿದ್ದು ಮಾತ್ರ ಅಲ್ಲ, ಮಾನವರೊಂದಿಗೆ ಸ್ವಲ್ಪವೇ ಸಂಭಾಷಣೆಯನ್ನು ಆತನು ಮಾಡಿದ್ದಾನೆ. ಅಷ್ಟು ಮಾತ್ರ ಅಲ್ಲ, ಯೇಸು ಕ್ರಿಸ್ತನು ಮಾತುಗಳನ್ನ ಕೇಳಿರಿ, ಆತನೆಂದಿಗೂ ಸುಳ್ಳನ್ನ ಹೇಳಿ ನಂತರ ಪಶ್ಚಾತ್ತಾಪ ಪಟ್ಟಿಲ್ಲ. ನಾವಾದರೆ ನಮ್ಮ ಮಾತುಗಳು ಹೇಗಿರುತ್ತೆ? ಅನೇಕ ಸಲ ನಾವು ಹೇಳ್ತೀವಿ, ಕೆಲವೊಮ್ಮೆ ಮಾತುಗಳನ್ನು ಆಡಿದ ತಕ್ಷಣ ನಾನು ಕೋಪದಲ್ಲಿ ಆಗ ಅಂದ್ಬಿಟ್ಟೆ. ನೀವು ಕೋಪದಲ್ಲಿ ಮಾತಾಡಿರ್ಬೋದು, ಇಂದು ನಿಮ್ಮ ಮಾತುಗಳು ಎಷ್ಟು ಜನರ ಮನಸ್ಸನ್ನು ನೋಯಿಸಿರ್ಬೋದು. ನಿಮ್ಮ ಒಂದು ನಡವಳಿಕೆ, ನಿಮ್ಮ ಮಾತುಗಳಲ್ಲಿ ನಿಮ್ಮ ಚಾಡಿಯ ಮಾತುಗಳಾಗಿರ್ಬೋದು, ನಿಮ್ಮ ದುರ್ಭಾಷೆ ಆಗಿರ್ಬೋದು, ಎಷ್ಟು ಮನಸ್ಸನ್ನು ನೋಯಿಸಿರ್ಬೋದು. ಅನೇಕ ವಿಶ್ವಾಸಿಗಳಿಂದಿದ್ದಾರೆ ಸೇವಕರ ಕುರಿತಾಗಿ ಕೆಟ್ಟ ಮಾತುಗಳನ್ನು ಆಡುವುದು. ಮುಂದೆ ಮಾತ್ರ ಪ್ರೈಸ್ ಲಾರ್ಡ್ ಅಲ್ಲೇಲುಯಾ ಅಂತ ಹೇಳ್ತಾರೆ, ಆದರೆ ಹಿಂದೆ ಅವರ ಕುರಿತಾಗಿ ಕೆಟ್ಟದಾಗಿ ಮಾತನಾಡುವುದು, ಇನ್ನೊಬ್ಬ ವಿಶ್ವಾಸಿಯ ಕುರಿತಾಗಿ ಕೆಟ್ಟದಾಗಿ ಮಾತನಾಡುವುದು. ಆದರೆ ಯೇಸುಸ್ವಾಮಿ ಎಲ್ಲಿಯೂ ಸಹ ಹಾಗೆ ಮಾಡಲಿಲ್ಲ. ಅವರು ಮಾತನಾಡಿ ನಂತರ ಪಶ್ಚಾತ್ತಾಪ ಎಲ್ಲಿಯೂ ಕೂಡ ಅವರು ಪಟ್ಟಿಲ್ಲ. ಯಾಕೆಂದರೆ ಆತನು ನಮಗೆ ಒಳ್ಳೆಯ ಪರಿಶುದ್ಧತೆಯ ಜೀವಿತವನ್ನ ಮಾದರಿಯಾಗಿ ತೋರಿಸಿಕೊಟ್ಟಿದ್ದಾರೆ. ಇಂದು ನಾವು ಆತನನ್ನ ಮಾದರಿಯಾಗಿ ಹಿಡಿದುಕೊಂಡು ನಾವು ಆತನನ್ನ ಅನುಸರಿಸಿ ಜೀವಿಸಬೇಕು. ನಾವು ಭಕ್ತನಾದಂಥ ಮೋಶೆಯ ಜೀವಿತವನ್ನ ಕಾಣ್ಬೋದು. ಅವನು ಕಾನಾನ್ ದೇಶವನ್ನ ಯಾಕೆ ಕಾಣಲಿಲ್ಲ ಅಂದ್ರೆ ಅವನ ಮಾತಿನಿಂದಲೇ. ಮೊದಲನೆಯ ಕಾರಣ ಅವನು ಬಂಡೆಗೆ ಹೊಡೆದಿದ್ದು, ಎರಡನೆಯ ಕಾರಣ ಅವನು ಮಾತಿನಿಂದ ದುಡುಕಿ ಮಾತನಾಡ್ತಾನೆ. ಇಂದು ನಮ್ಮಲ್ಲಿಯೂ ಕೂಡ ಅನೇಕರಲ್ಲಿ ಈ ದುಡುಕಿ ಮಾತನಾಡುವ ಸ್ವಭಾವಗಳಿದೆ. ಯೇಸು ಸ್ವಾಮಿಯ ಎಲ್ಲ ಮಾತುಗಳು ಕೃಪೆಯಿಂದ ಮತ್ತು ಶುದ್ಧವಾಗಿದ್ದವು. ಆತನ ಎಲ್ಲ ಪ್ರಸಂಗಗಳು ಎಲ್ಲರನ್ನೂ ಅರ್ಥ ಮಾಡಿಕೊಳ್ಳಬಲ್ಲಷ್ಟು ಸಾಮಾನ್ಯವಾಗಿದ್ದವು. ಇವತ್ತು ನಾವು ನೋಡ್ತೇವೆ, ಸತ್ಯವೇದದಲ್ಲಿ ನಮಗೆ ಸ್ಪಷ್ಟವಾಗಿ ಅರ್ಥವಾಗೋ ರೀತಿಯಲ್ಲಿ ನಂಬಿಕೆಯ ಕುರಿತಾಗಿ, ಪ್ರಾರ್ಥನೆಯ ಕುರಿತಾಗಿ, ಪರಲೋಕ ರಾಜ್ಯಕ್ಕೆ ಕುರಿತಾಗಿ, ನಾವು ಈ ಲೋಕದಲ್ಲಿ ಹೇಗೆ ಜೀವಿಸಬೇಕು ಎಂಬ ಕುರಿತಾಗಿ ಯೇಸುಸ್ವಾಮಿ ಸ್ಪಷ್ಟವಾಗಿ ನಮಗೆ ತಿಳಿಸಿದ್ದಾರೆ. ಅದಕ್ಕೆ ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 6ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಪ್ರಿಯರೇ, ನಿಮ್ಮ ಸಂಭಾಷಣೆಯು ಯಾವಾಗಲೂ ಇಂಪಾಗಿಯೂ ರಸವತ್ತಾಗಿಯೂ ಇರಲಿ. ಹೀಗೆ ನೀವು ಯಾರ್ಯಾರಿಗೆ ಯಾವ್ಯಾವ ರೀತಿಯಲ್ಲಿ ಉತ್ತರ ಹೇಳಬೇಕೋ ಅದನ್ನು ತಿಳಿದುಕೊಳ್ಳುವಿರಿ. ನೋಡಿ ಪ್ರಿಯರೇ, ನಿಮ್ಮ ಸಂಭಾಷಣೆ ಹೇಗಿರಬೇಕು? ಇಂಪಾಗಿರಬೇಕು, ರಸವತ್ತಾಗಿರಬೇಕು. ಯಾರ್ಯಾರಿಗೆ ಯಾವ್ಯಾವ ರೀತಿಯಲ್ಲಿ ಉತ್ತರ ಹೇಳಬೇಕಂತ ನಿಮಗೆ ಆತ್ಮನಿಂದಲೇ ತಿಳಿಸಿಕೊಡ್ತಾರೆ. ಅನೇಕ ಸಲ ಇನ್ನೂ ಕೆಲವರು ಗುಂಪಿದ್ದಾರೆ. ಕೆಲವರಿಗೆ ಏನಂದರೆ ಯಾವ ಸಮಯದಲ್ಲಿ ಯಾವ ರೀತಿ ಮಾತನಾಡಬೇಕಂತಾನೆ ಗೊತ್ತಾಗೋದಿಲ್ಲ. ಇವರು ಮಾತನಾಡಬೇಕಾದ ಸಮಯದಲ್ಲಿ ಮಾತನಾಡುವುದಿಲ್ಲ, ಮಾತನಾಡಬಾರದ ಸಮಯದಲ್ಲಿ ಮಾತನಾಡ್ತಾರೆ. ಹೀಗೆ ಇರಬಾರ್ದು. ನಾವು ಜ್ಞಾನವಂತರಾಗಿ ಮಾತನಾಡಬೇಕು, ಸರ್ಪದಂತೆ ಜಾಣರಾಗಿರ್ಬೇಕು. ಅನೇಕ ವಿಶ್ವಾಸಿಗಳು ಇಂದು ಈ ಒಂದು ಲೋಕದಲ್ಲಿ, ಪಾಪ ತುಂಬಿರುವ ಲೋಕದಲ್ಲಿ ಅನೇಕರು ಮುಗ್ಧರಿದ್ದಾರೆ. ಕೆಲವರು ಅಂಥವರನ್ನ ಮಾತಿನಿಂದ ಮರಳುಗೊಳಿಸಿ, ಯಾಮಾರಿಸಿ, ಬಂಡು ಬಂಡಾದ ಆಶೆಗಳನ್ನು ಹುಟ್ಟಿಸಿ ಮೋಸಪಡಿಸ್ತಾರೆ. ಆದ ಕಾರಣ ನೀವು ಯಾವ ಸಮಯದಲ್ಲಿ ಹೇಗೆ ಮಾತನಾಡಬೇಕಂತಲೂ ಕಲ್ತಿರ್ಬೇಕು. ನೀವು ಪಾಪವನ್ನ ನೋಡುವಾಗ ಕಾಂಪ್ರಮೈಸ್ ಮಾಡ್ಕೊಳ್ಳೋದಲ್ಲ, ಪಾಪಕ್ಕೆ ವಿರುದ್ಧವಾಗಿ, ಪಾಪಕ್ಕೆ ಈಗ ನಾವು ಯೋಸೆಫನನ್ನ ಕಾಣ್ತೇವೆ. ಪೋಟಿಫರನ ಹೆಂಡತಿ ಪಾಪ ಮಾಡ್ಲಿಕ್ಕೆ ಅವನನ್ನ ಪ್ರತಿದಿನ ಪೀಡಿಸುವಾಗ ಅವನೇನ್ ಮಾಡ್ತಾನೆ? ಅವನು ಹೇಳ್ತಾನೆ, ದೇವರ ಮುಂದೆ ಇಂಥ ದುಷ್ಕಾರ್ಯವನ್ನ ನಾನು ಮಾಡಕ್ಕಾಗಲ್ಲ. ಅವನು ಆ ಪಾಪವನ್ನ ದುಷ್ಕಾರ್ಯ ಅಂತ ಹೇಳಿ ಎಂಥ ಮಾತನ್ನ ಹೇಳ್ತಾನೆ, ಈ ದೇವರ ಮುಂದೆ, ನನ್ನನ್ನ ನೋಡುತ್ತಿರುವ ದೇವರ ಮುಂದೆ ನಾನು ಈ ದುಷ್ಕಾರ್ಯ ಮಾಡಲಿಕ್ಕಾಗಲ್ಲ. ಅನೇಕ ಸಲ ನಾವು ವಿಶ್ವಾಸಿಗಳಾಗಿರ್ತೇವೆ, ನಮ್ಮ ಮುಂದೆ ನಮ್ಮ ಜೀವಿತದಲ್ಲಿ ಅನೇಕ ಕೆಟ್ಟ ಕೆಲಸಗಳು ಅಥವಾ ನಮ್ಮ ಜೀವಿತದಲ್ಲಿ ಪಾಪಗಳು ಎಂಟರ್ ಆಗುವಾಗ ನಾವೇ ಹೇಳ್ತೇವೆ, ನಾವು ಅದನ್ನ ಕಾಂಪ್ರಮೈಸ್ ಮಾಡ್ಕೊಂಡು ಹೋಗ್ತೇವ ಅಥವಾ ಯೋಸೇಫನ ಹಾಗೆ ಮಾತನಾಡಿ ಅದರಿಂದ ತಪ್ಪಿಸಿಕೊಂಡು ಹೋಗ್ತೇವ. ಎಲ್ಲ ಸಮಯದಲ್ಲೂ ಜ್ಞಾನವಂತರಾಗಿ ನಡ್ಕೊಳ್ಬೇಕು. ಎಕ್ಸ್ಪೆಷಲಿ ಯವನಸ್ಥರು ಅನೇಕರು ಇಂದು ಮುಗ್ಧರಾಗಿರ್ತಾರೆ. ಯಾರೋ ಒಬ್ಬ ಬಂದು, ಯಾರೋ ಒಬ್ಬಳು ಬಂದು ಬಂಡು ಬಂಡಾದ ಮಾತುಗಳನ್ನ ಆಡಿ ತಕ್ಷಣವೇ ಅವರನ್ನ ನಂಬಿ ಜೀವಿತವನ್ನ ನಾಶಪಡಿಸ್ಕೊಳ್ತಾರೆ. ಪ್ರೀತಿಯ ಯವನಸ್ಥರೇ, ಯಾರೋ ಬಂದು ನಿಮಗೆ ಎರಡು ಮಾತುಗಳನ್ನ ಆಡಿರ್ಬೋದು, ನಿಮ್ಮ ತಂದೆ ತಾಯಿಗಳು ಯಾವಾಗಲೂ ನಿಮಗೆ ಬೈತಾ ಇರ್ಬೋದು ಅಥವಾ ನಿಮಗೆ ಸ್ಟ್ರಿಕ್ಟಾಗಿ ಇಟ್ಟಿರ್ಬೋದು. ಆದರೆ ಯಾರೋ ಬಂದು ಮೂರನೇ ವ್ಯಕ್ತಿ ನೀನು ಚೆನ್ನಾಗಿದ್ಯಾ, ನೀನು ಹಾಗಿದ್ಯಾ, ಹೀಗಿದ್ಯಾ ಅಂತ ನಿನಗೆ ಸುಳ್ಳು ಸುಳ್ಳಾದಂತಹ ಆಶೆಗಳನ್ನು ಹುಟ್ಟಿಸಿ ಹೊಗಳಿ ನಿನ್ನನ್ನು ಹೇಳುವಾಗ ನೀನು ಅವರ ಮಾತುಗಳಿಗೆ ಮರಳಾದರೆ ನಿನ್ನ ಜೀವಿತವನ್ನು ನಾಶ ಮಾಡ್ಕೊಳ್ತೀಯ. ಆದ ಕಾರಣ ದೇವ್ರ ಹತ್ರ ಜ್ಞಾನ ಕೇಳ್ಕೊಳ್ಬೇಕು, ಜ್ಞಾನವಂತರಾಗಿ. ಅದಕ್ಕೆ ದೇವ್ರು ನಮ್ಗೆ ಹೇಳಿದ್ದಾರೆ, ಸರ್ಪದಂತೆ ಜಾಣರು ಪಾರಿವಾಳದಂತೆ ನಿಷ್ಕಪಟರೂ ಆಗಿರ್ಬೇಕು. ಅಂದ್ರೆ ನಮ್ಮಲ್ಲಿ ಜಾಣತನನೂ ಇರಬೇಕು, ನಮ್ಮಲ್ಲಿ ಪರಿಶುದ್ಧತ್ವವೂ ಇರಬೇಕು, ಈ ಎರಡೂ ಕೂಡ ಇರಬೇಕು. ಅನೇಕ ಸಲ ನಾವೇನ್ ಮಾಡ್ತೇವೆ, ಇಲ್ಲ ಜಾಣತನ ತೋರಿಸ್ತೇವೆ, ಇಲ್ಲ ಅಂದ್ರೆ ನಿಷ್ಕಪಟರಾಗಿರ್ತೀವಿ. ಒಂದು ಇಲ್ಲ ಅಂದ್ರೂ ಕೂಡ ನಾವು ಎಡವಿ ಬೀಳುವಂತಹ ಸಾಧ್ಯತೆ ತುಂಬಾ ಇರುತ್ತೆ. ಅದಕ್ಕೆ ಜ್ಞಾನಿಯಾದಂತಹ ಸೊಲೊಮೋನನು ಜ್ಞಾನೋಕ್ತಿಗಳಲ್ಲಿ 4ನೇ ಅಧ್ಯಾಯ 23-24ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನಿನ್ನ ಹೃದಯವನ್ನು ಬಹು ಜಾಗರೂಕತೆಯಿಂದ ಕಾಪಾಡಿಕೋ, ಅದರೊಳಗೆ ಜೀವಧಾರೆಗಳು ಹೊರಡುವವು. ಸೊಟ್ಟ ಮಾತುಗಳನ್ನು ನಿನ್ನಿಂದ ತೊಲಗಿಸಿಬಿಡು, ತುಟಿಗಳ ವಕ್ರತೆಯನ್ನ ದೂರ ಮಾಡು. ನಿನ್ನ ಹೃದಯದಲ್ಲಿ ಏನು ಇರಬೇಕು? ಬಹು ಜಾಗ್ರತೆಯಿಂದ ಕಾಪಾಡಿಕೊಳ್ಬೇಕು. ಯವನ ಪ್ರಾಯದಲ್ಲಿ ಅನೇಕ ಸಲ ಯವನಸ್ಥರು ತಪ್ಪು ಮಾಡ್ತಾರೆ. ಇನ್ನು ಕೆಲವೊಂದು ಸಮಯಗಳಲ್ಲಿ ನಂಬಿಗಸ್ತಿಕೆಯಿಂದ ಗಂಡನು ಆಫೀಸಿಗೆ ಕಳಿಸಿರ್ತಾರೆ ಹೆಂಡತಿನ, ಅಥವಾ ಹೆಂಡತಿ ಗಂಡನ ಮೇಲೆ ನಂಬಿಕೆ ಇಟ್ಟಿರ್ತಾರೆ. ಆದರೆ ಈ ಹೃದಯವನ್ನ ಅನೇಕ ಸಹೋದರರು, ಅನೇಕ ಸಹೋದರಿಯರು ಬಹು ಜಾಗರೂಕತೆಯಿಂದ ಕಾಪಾಡಿಕೊಳ್ಳದೆ ಅದನ್ನ ಬೇರೆ ಕಡೆಗೆ ಸೈತಾನನಿಗೆ ಅವಕಾಶಗಳನ್ನ ಮಾಡಿಕೊಡ್ತಾ ಇದ್ದಾರೆ. ಸ್ವಂತ ಹೆಂಡತಿ ಇದ್ದರೂ ಸಹ ಆಫೀಸ್ಗಳಲ್ಲಿ ಕೆಟ್ಟ ಅಕ್ರಮ ಸಂಬಂಧಗಳನ್ನ ಇಟ್ಟುಕೊಂಡಿದ್ದಾರೆ. ಹಾಗೂ ಗಂಡನು ಜೊತೆಯಲ್ಲಿ ಇದ್ದರೂ ಸಹ ಫೇಸ್ಬುಕ್, ವಾಟ್ಸ್ಯಾಪ್ಗಳಲ್ಲಿ ಟೆಕ್ಸ್ಟ್ ಮಾಡ್ತಾ ಗಂಡನಿಗೆ ಮೋಸ ಮಾಡುವ ಎಷ್ಟೋ ಯವನಸ್ಥರು, ಎಷ್ಟೋ ಸಹೋದರಿಯರು ಇದ್ದಾರೆ. ದಯಮಾಡಿ ನಿಮ್ಮ ಜೀವಿತವನ್ನು ಬದಲು ಮಾಡಿಸ್ಕೊಳ್ಳಿ. ದೇವ್ರ ವಾಕ್ಯ ನಮಗೆ ಸ್ಪಷ್ಟವಾಗಿ ತಿಳಿಸ್ತಾ ಇದೆ, ನಿಮ್ಮ ಹೃದಯವನ್ನು ಬಹು ಜಾಗರೂಕತೆಯಿಂದ ಕಾಯ್ದುಕೊಳ್ಬೇಕು. ಇಲ್ಲ ಅಂದರೆ ಅದರಲ್ಲಿ ಯಾರು ಪ್ರವೇಶಿಸ್ತಾರೆ? ಸೈತಾನನು ಪ್ರವೇಶಿಸಿ ನಿನ್ನ ಸಂಸಾರವನ್ನು, ನಿನ್ನ ಕುಟುಂಬವನ್ನು, ದೇವರು ನಿನಗೆ ಕೊಟ್ಟಿರುವ ಸುಂದರವಾದ ಕುಟುಂಬವನ್ನು ನಿನ್ನ ಕೈಯಾರೆ ನೀನೇ ನಾಶಪಡಿಸಿಕೊಳ್ತೀಯ. ಕೆಲವೊಮ್ಮೆ ನಿನ್ನ ಗಂಡ ನಿನಗೆ ಹಿಂಸೆ ಕೊಡ್ತಾ ಇರ್ಬೋದು, ಅಥವಾ ನೀನೊಂದು ಕಷ್ಟದಲ್ಲಿ ಹಾದು ಹೋಗ್ತಾ ಇರ್ಬೋದು, ನಿನ್ನ ಗಂಡ ಸೋಂಬೇರಿ ಆಗಿರ್ಬೋದು. ಹಾಗಂತ ಹೇಳಿ ನಿನ್ನ ತಪ್ಪು ಮಾರ್ಗ ಹಿಡಿಯುವುದು ಸರಿಯಲ್ಲ. ತಪ್ಪು ಮಾರ್ಗ ಹಿಡಿಯುವವರಿಗೆ ದೇವರ ವಾಕ್ಯ ಏನಂತ ಹೇಳುತ್ತೆ? ನೀವೇ ಅದನ್ನ ಓದಿ ನಿಮಗೆ ಗೊತ್ತಿದೆ ಚೆನ್ನಾಗಿ. ಪ್ರೀತಿಯ ಸಹೋದರರೇ, ಅನೇಕರು ಇಂದು ಅಕ್ರಮ ಸಂಬಂಧಗಳನ್ನ ಇಟ್ಟುಕೊಂಡು ನಿಮ್ಮ ಹೃದಯದಲ್ಲಿ ಜಾಗರೂಕತೆಯನ್ನ ಕಾಪಾಡಿಕೊಳ್ಳದೆ ನಡೀತಾ ಇದ್ದೀರಾ. ಮರುಳಾದ ಮಾತಿಗೆ, ಮರುಳಾದಂತಹ ಒಂದು ಕೆಟ್ಟದಾದಂತಹ ದುರಾಶೆಗೆ ಒಳಪಟ್ಟು ಜೀವಿತವನ್ನು ನಾಶಪಡಿಸಿಕೊಳ್ಬೇಡಿ. ಈಗ ಅದು ನಿಮಗೆ ಹಿತ ಅನ್ನಿಸ್ತಾ ಇರ್ಬೋದು, ಖಂಡಿತ ಅದೇ ಹಿತ ನಿಮಗೊಂದು ದಿವಸ ಮುಳ್ಳಾಗಿ ಚುಚ್ಚುತ್ತದೆ. ಯೋಸೇಫನ್ ಏನಂತ ಹೇಳ್ದ? ಈ ದುಷ್ಟ ಕಾರ್ಯವನ್ನು ನಾನು ನನ್ನ ದೇವರ ಮುಂದೆ ಮಾಡ್ಲಿಕ್ಕಾಗೋಲ್ಲ. ಅದೇ ಥರ ನಿಮ್ಮ ಜೀವಿತದಲ್ಲೂ ಅನೇಕ ಶೋಧನೆಗಳು ಬರುತ್ತೆ. ಅನೇಕರು ನಿಮ್ಮನ್ನ ಮಾತಿನಿಂದ ಸೆಳೀತಾರೆ, ಅನೇಕರು ನಿಮ್ಮನ್ನ ಮರುಳು, ನಿಮ್ಮನ್ನ ಹೊಗಳುತ್ತಾರೆ. ನಿಮ್ಮ ಹೆಂಡತಿ ಯಾವತ್ತೂ ನಿಮ್ಮನ್ನ ಹೊಗಳದೇ ಇರ್ಬೋದು, ನಿಮ್ಮ ಗಂಡ ಯಾವತ್ತೂ ನಿಮ್ಮನ್ನ ಹೊಗಳದೇ ಇರ್ಬೋದು. ಹಾಗಂತ ಬೇರೆಯವ್ರು ಹೊಗಳಿದ್ದಕ್ಕೆ ನೀವು ಅವರ ಹೊಗಳಿಕೆಗೆ ಮರುಳಾದ್ರೆ ಸೈತಾನನು ಪ್ರವೇಶಿಸ್ತಾನೆ. ಇಂದು ಮನುಷ್ಯರನ್ನ ಸೈತಾನನು ನಾಶಪಡಿಸ್ತಾ ಇರುವಂತಹ ತಂತ್ರ ಅದು ಯಾವುದಂದ್ರೆ ಹೊಗಳಿಕೆ. ಯಾರು ಚೆನ್ನಾಗಿ ಹೊಗಳಿಕೆಯನ್ನ ಬಯಸ್ತಾರೋ ಅಂಥವ್ರು ಬೇಗ ಬಿದ್ದು ಹೋಗ್ತಾರೆ. ನಿಮ್ಮ ಜೀವಿತದಲ್ಲಿ ಯಾವತ್ತೂ ಹೊಗಳಿಕೆಯನ್ನ ಬಯಸ್ಬೇಡಿ. ನಿಮ್ಮಲ್ಲಿ ಯಾರಾದರೂ ಹೊಗಳುವಾಗ ನೀವೇನು ಮಾಡ್ಬೇಕಂದ್ರೆ ಆ ಮಾತುಗಳನ್ನ ನಿಮ್ಮ ಕಿವಿಯಲ್ಲಿ ಕೇಳಿಸಿಕೊಂಡು ಅದನ್ನು ಅಲ್ಲೇ ಬಿಟ್ಟು ಬಿಡಬೇಕು. ಅದನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಟುಕೊಂಡು ಅವರ ಮಾತಿಗೆ ನೀವು ಮರುಳಾದ್ರೆ ಅಷ್ಟೇ, ನಿಮ್ಮ ಸಂಸಾರ, ನಿಮ್ಮ ಜೀವಿತ ಎರಡನ್ನೂ ನಾಶ ಮಾಡಿಕೊಳ್ತೀರಾ ನಿಮ್ಮ ಕೈಯಾರೆ. ಯಾಕೆ ನಿನ್ನ ಹೃದಯ ಕಾಪಾಡಿಕೊಳ್ಳಬೇಕು? ನಿನ್ನ ಹೃದಯದೊಳಗೆ ಜೀವಧಾರೆಗಳು ಹೊರಡುತ್ತೆ. ನಿನ್ನ ಹೃದಯದಲ್ಲಿ ಏನು ಹರಡುತ್ತೆ? ಜೀವಧಾರೆಗಳು. ಸೊಟ್ಟ ಮಾತುಗಳನ್ನ ನಿನ್ನಿಂದ ತೊಲಗಿಸ್ಬಿಡ್ಬೇಕು. ತುಟಿಯ ವಕ್ರತೆನ ದೂರ ಮಾಡು. ಇವತ್ತು ಎಷ್ಟೋ ಕುಟುಂಬದಲ್ಲಿ ಸೊಟ್ಟ ಮಾತುಗಳು, ರೇಗಿಸೋದು, ಹಣಕಿಸೋದು, ಅವಮಾನ ಪಡಿಸುವಂಥ ಮಾತುಗಳು, ಚಾಡಿಯ ಮಾತುಗಳು. ಈ ಚಾಡಿಯ ಮಾತುಗಳಿಂದ ಎಷ್ಟೋ ಸಂಸಾರ ಇವತ್ತು ಒಡೆದು ಹೋಗಿದೆ, ಡಿವೋರ್ಸ್ ಆಗಿದೆ. ಯಾಕೆ? ಚಾಡಿಯ ಮಾತುಗಳನ್ನ. ಪ್ರೀತಿಯ ಸಹೋದರ ಸಹೋದರಿಯರೇ, ಗಂಡ ಹೆಂಡತಿಯರಾದ ನೀವು ಚಾಡಿ ಮಾತುಗಳನ್ನ ಕೇಳಬೇಡಿ. ನಿಮ್ಮ ಹೆಂಡತಿಯ ಮೇಲೆ ನಿಮಗೇನಾದರೂ ಒಂದು ಕ್ವಶನ್ ಇದೆಯಾ, ಅದನ್ನು ಹೋಗಿ ನೀವು ಅವ್ರ ಹತ್ರನೇ ಡೈರೆಕ್ಟಾಗಿ ಕೇಳಿ ಕ್ಲಾರಿಫೈ ಮಾಡ್ಕೊಳ್ಬೇಕು. ಗಂಡನ ಹತ್ರ ಏನಾದರೂ ಪ್ರಶ್ನೆ ಇದ್ದರೆ ಗಂಡನ ಹತ್ರನೇ ಕೇಳಬೇಕು. ಅದನ್ನು ನೀವು ಮೂರನೇ ವ್ಯಕ್ತಿಯನ್ನು ನಿಮ್ಮ ಮಧ್ಯೆ ಬಿಟ್ಟುಕೊಳ್ಳುವಾಗ ಅವರು ನಿಮ್ಮ ಜೀವಿತದಲ್ಲಿ ನಿಮ್ಮ ಮೇಲೆ, ನಿಮ್ಮ ಗಂಡ ಮೇಲೆ ಅಥವಾ ಹೆಂಡತಿಯ ಮೇಲೆ, ಮಕ್ಕಳ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ನಿಮ್ಮ ಕುಟುಂಬವನ್ನು ನಾಶಪಡಿಸ್ತಾರೆ. ಚಾಡಿಯ ಮಾತುಗಳನ್ನು ದಯಮಾಡಿ ಯಾರೂ ಕೇಳಬೇಡಿ. ಮಾತಿನಲ್ಲಿ ಅನೇಕ ಮಾತುಗಳಿದೆ. ಕೆಲವೊಂದು ಮಾತುಗಳು ಸಂತೈಸಲ್ಪಡುವಿಕೆಯ ಮಾತಾಗಿರುತ್ತೆ, ಕೆಲವೊಂದು ಮಾತುಗಳು ಚುಚ್ಚುವ ಮಾತಾಗಿರುತ್ತೆ, ಚಾಡಿಯ ಮಾತಾಗಿರುತ್ತೆ, ನಮ್ಮನ್ನ ಮೋಹಗೊಳಿಸುವಂಥ ಮಾತಾಗಿರ್ಬೋದು, ಅಥವಾ ನಮ್ಮನ್ನ ಆಶೆಗೊಳಿಸುವಂಥ, ನಮ್ಮನ್ನ ಪಾಪದಲ್ಲಿ ಬೀಳಿಸುವಂಥ ಮಾತುಗಳಿವೆ. ಸೈತಾನನ ವಂಚನೆಗಳು, ಹೊಗಳಿಕೆಯ ಮಾತುಗಳು, ಬಂಡು ಬಂಡಾದ ಆಶೆನ ಹುಟ್ಟಿಸುವಂಥ ಮಾತುಗಳಿದೆ. ಹಾಗೆ ದೇವರ ವಾಕ್ಯವನ್ನ ಹೇಳುವಂಥ ಮಾತುಗಳು ಇದೆ. ಹೀಗೆ ಮಾತುಗಳಲ್ಲಿ ಅನೇಕ ಮಾತುಗಳಿದೆ. ನಿಮ್ಮ ಪ್ರತಿನಿತ್ಯ ಸುತ್ತಮುತ್ತ ಜೀವಿತದಲ್ಲಿ ಇಂತಹ ಮಾತುಗಳನ್ನ ಪ್ರತಿದಿನ ನೀವು ಕೇಳ್ತಾ ಇರ್ತೀರ. ಕೆಟ್ಟ ಭಾಷೆಗಳು, ದಯಮಾಡಿ ಕೆಟ್ಟ ಭಾಷೆಗಳನ್ನ ಆಡಬೇಡಿ. ಯಾಕೆಂದ್ರೆ ನೀವು ಅದೇ ಬಾಯಲ್ಲಿ ಸ್ತುತಿಸ್ತೀರಾ, ಅದೇ ಬಾಯಲ್ಲಿ ಶಾಪನೂ ಹಾಕ್ತೀರಾ. ಹಾಗಾದ್ರೆ ಎರಡು ಬಾಯಲ್ಲಿ, ನಿಮ್ಮ ಬಾಯಲ್ಲಿ ಎರಡೂ ಹೊರಡುತ್ತಾ? ಹಂಗಾದ್ರೆ ದೇವ್ರು ಹೇಗೆ ನಿಮ್ಮ ಪ್ರಾರ್ಥನೆಯನ್ನ ಕೇಳ್ತಾರೆ? ನಿಮ್ಮ ತುಟಿಗಳ ವಕ್ರತೆಯನ್ನ ನೀವು ದೂರ ಮಾಡಿರಿ. ಆಗ ನೋಡಿರಿ, ನಿಮ್ಮ ಜೀವಿತದಲ್ಲಿ ನೀವೇ ನಿಮ್ಮ ಸಂಸಾರದಲ್ಲಿ ಬದಲಾವಣೆಯನ್ನ ಕಾಣ್ತೀರಿ. ನಮ್ಮ ಕುಟುಂಬ ಜೀವಿತಗಳಲ್ಲಿ ಮಕ್ಕಳ ಮೇಲೆ ಕೆಟ್ಟ ದೂಷಣೆಯ ಮಾತುಗಳನ್ನಾಡುವ ತಂದೆ ತಾಯಿಗಳೇ, ನಿಮ್ಮನ್ನ ನೀವು ಈ ದಿನದಲ್ಲಿ ಬದಲಾವಣೆ ಮಾಡ್ಕೊಳ್ಳಿ. ತಂದೆ ತಾಯಿಗಳನ್ನ ಶಪಿಸುವಂತ, ತಂದೆ ತಾಯಿಗಳನ್ನ ನೋಯಿಸುವಂತ ಮಾತನಾಡುವಂತ ಯವನಸ್ಥರೇ, ದೇವರ ವಾಕ್ಯದ ಮೂಲಕ ನಿಮ್ಮನ್ನ ನೀವು ಸರಿಪಡಿಸಿಕೊಳ್ಳದಿದ್ರೆ ದೇವರು ನಿಮಗೆ ಶಿಕ್ಷಣ ಕೊಡ್ತಾರೆ. ಯಾಕೆಂದ್ರೆ ನೀನು ಭೂಮಿಯ ಮೇಲೆ ಬಹುಕಾಲ ಬದುಕಬೇಕಂದ್ರೆ ನಿನ್ನ ತಂದೆ ತಾಯಿಗಳನ್ನ ಸನ್ಮಾನಿಸಬೇಕು. ಇಂದು ಯೌವನಸ್ಥರು ನಾನು ತುಂಬಾ ಕಲಿತಿದ್ದೇನೆ, ತುಂಬಾ ಓದಿದ್ದೇನೆ ಅಂತ ತಂದೆ ತಾಯಿಗಳನ್ನ ತುಂಬಾ ಕೇವಲವಾಗಿ ಕೆಟ್ಟದಾಗಿ ಮಾತನಾಡುತ್ತಾ, ಕೆಟ್ಟದಾಗಿ ವರ್ತಿಸುತ್ತಾ ಅವರನ್ನ ನೋವು ಪಡಿಸ್ತಾ ಇರುವಂತಹ ಅನೇಕ ಯವನಸ್ಥರಿದ್ದಾರೆ. ನೀವು ನಿಮ್ಮ ತಂದೆ ತಾಯಿಗಳನ್ನ ನೋವು ಪಡಿಸುವುದಾದ್ರೆ ನೀವು ನಿಮ್ಮ ಆಶೀರ್ವಾದವನ್ನ ನೀವೇ ಕಳೆದುಕೊಳ್ತೀರಾ. ನೀವಿವತ್ತು ಏನನ್ನ ಬಿತ್ತುತ್ತೀರೋ ಅದನ್ನೇ ಕೊಯ್ತೀರಾ. ನಾಳೆ ನಿಮ್ಮ ಮಕ್ಕಳು ನಿಮಗೆ ಅದೇ ಥರ ಮಾಡ್ತಾರೆ. ನೀವಿವತ್ತು ನಿಮ್ಮ ತಂದೆ ತಾಯಿಗಳ ಒಟ್ಟಿಗೆ ಹೇಗೆ ನಡ್ಕೊಳ್ತಾ ಇದ್ದೀರೋ ಹಾಗೆ ನಾಳೆ ನಿಮ್ಮ ಮಕ್ಕಳು ನಿಮ್ಮ ಒಟ್ಟಿಗೆ ನಡ್ಕೊಳ್ತಾರೆ. ಆದ ಕಾರಣ ತುಟಿಗಳ ವಕ್ರತೆಯನ್ನು ನೀವು ದೂರ ಮಾಡಿ ದೇವರಿಗೆ ವಿಧೇಯರಾಗಿ ನಡೆದುಕೊಳ್ಳಿರಿ. ಯಾವಾಗ ದೇವರು ಮೆಚ್ಚುವಂಥ ಕೆಲಸವನ್ನು ನೀವು ಮಾಡ್ತೀರೋ, ಮನುಷ್ಯರು ನಿಮ್ಮನ್ನು ದೂಷಿಸ್ತಾರೆ, ಅವಮಾನಿಸ್ತಾರೆ, ನಿಮ್ಮನ್ನು ತಾತ್ಸಾರ ಮಾಡ್ತಾರೆ, ನಿಮ್ಮನ್ನು ಆಡಿಕೊಳ್ಳಬಹುದು. ಆದರೆ ದೇವರು ಮೆಚ್ಚುವ ಕೆಲಸ ನೀವು ಮಾಡುವಾಗ ದೇವರು ನಿಮಗೆ ಪ್ರತಿಫಲವನ್ನು ಕೊಡ್ತಾರೆ. ಹೆಚ್ಚು ಮಾತನಾಡುವವರು ಪರಿಶುದ್ಧತೆಯನ್ನು ಕಾಪಾಡಿಕೊಳ್ಳಲು ಸಾಧ್ಯವಾಗೋದಿಲ್ಲ. ಪರಿಶುದ್ಧ ಜೀವನ ಜೀವಿಸುವವರೆಲ್ಲರೂ ನೋಡಿ ಸ್ವಲ್ಪನೇ ಮಾತಾಡ್ತಾರೆ, ತುಂಬ ಮಾತಾಡಲ್ಲ. ತುಂಬ ಜ್ಞಾನವಂತರನ್ನ ನೀವು ನೋಡಿರ್ಬೋದು, ಅವರು ಸ್ವಲ್ಪವೇ ಮಾತನಾಡ್ತಾರೆ. ಅವರು ಮಾತನಾಡುವ ಮಾತುಗಳು ತುಂಬ ತೂಕವುಳ್ಳದಾಗಿರುತ್ತೆ, ತುಂಬ ಬೆಲೆ ಉಳ್ಳದಾಗಿರುತ್ತೆ. ನೀವು ಸಹ ಅಷ್ಟೇ ನಿಮ್ಮ ಜೀವಿತದಲ್ಲಿ ಸ್ವಲ್ಪವೇ ಮಾತನಾಡಬೇಕು. ಎಲ್ಲಿ ಮಾತಾಡಬೇಕು, ಎಲ್ಲಿ ಮಾತಾಡಬಾರ್ದು, ಆ ಒಂದು ಜ್ಞಾನವನ್ನು ನಿಮ್ಮ ಜೀವಿತದಲ್ಲಿ ನೀವು ಕಲಿತುಕೊಂಡಾಗ, ಕೆಲವೊಮ್ಮೆ ಗಂಡ ಹೆಂಡತಿಯ ಮಧ್ಯೆನೂ ಅಷ್ಟೇ ಜಗಳ ಆಗುವಾಗ ಒಬ್ಬರು ಸುಮ್ಮನೆ ಆದರೆ, ಒಬ್ಬರು ಮಾತನಾಡದೇ ಇದ್ದರೆ ಆ ಜಗಳ ಅಲ್ಲಿಗೆ ಕಂಪ್ಲೀಟ್ ಆಗುತ್ತೆ, ಅಲ್ಲೇ ನಿಂತೋಗುತ್ತೆ. ಆದರೆ ನೀವುಗಳು ಏನು ಮಾಡ್ತೀರಾ? ನಿನಗಿಂತ ನಾನು ಮೇಲೂ, ನನಗಿಂತ ನೀನು ಮೇಲು ಅಂತ ಮಾತಿಗೆ ಮಾತು ಬೆಳೆದು ಅಲ್ಲಿ ಜಗಳ ದೊಡ್ಡದಾಗಿ ಎಷ್ಟೋ ಕುಟುಂಬಗಳು ಹೊಡೆದೋಗಿದೆ. ಇವತ್ತು ನಿನ್ನ ಮಕ್ಕಳು ನಿನ್ನ ಮಾತನ್ನು ಕೇಳ್ತಾ ಇಲ್ಲ ಅಂದರೆ ಸಮಾಧಾನವಾಗಿ ವಾಕ್ಯದಿಂದ ಅವರಿಗೆ ಬುದ್ಧಿಯನ್ನು ಹೇಳುತ್ತಾ, ಬಾಲ್ಯದಲ್ಲಿ ಇರುವಾಗಲೇ ನೀವು ಅವರನ್ನು ಶಿಕ್ಷೆಗೆ ಒಳಪಡಿಸಿ ಬಾಲ್ಯದಿಂದಲೇ ದೇವರ ವಾಕ್ಯದಲ್ಲಿ ಬೆಳೆಸಬೇಕು. ನೀವು ದೊಡ್ಡವರಾದಾಗ ನೀನೇನೋ ಸ್ಟ್ರಿಕ್ಟ್ ಮಾಡೋಕ್ಕೆ ಹೋಗ್ತೀನಿ, ನೀನೇನೋ ಮಾಡೋಕ್ಕೆ ಹೋಗ್ತೀನಿ ಅಂದರೆ ಅದು ನಡೆಯೋದಿಲ್ಲ. ಆದ ಕಾರಣ ಬಾಲ್ಯದಿಂದಲೇ ನಿಮ್ಮ ಮಕ್ಕಳನ್ನು ಸರಿಯಾದ ವಿಧದಲ್ಲಿ ಬೆಳೆಸಿದರೆ ನಿಮ್ಮ ಮುಪ್ಪಿನಲ್ಲಿ ಅವರು ಹೊರೆ ಆಗೋದಿಲ್ಲ. ಆದ ಕಾರಣ ನಿಮ್ಮ ಮಕ್ಕಳನ್ನು ಸರಿಯಾದ ರೀತಿಯಲ್ಲಿ ನೀವು ಬೆಳೆಸಬೇಕು. ಯಾಕೋಬನು ಬರೆದ ಪತ್ರಿಕೆ 1ನೇ ಅಧ್ಯಾಯ 19ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಪ್ರತಿಯೊಬ್ಬನು ಕಿವಿಗೊಡುವುದರಲ್ಲಿಯೂ ತೀವ್ರವಾಗಿಯೂ ಮಾತನಾಡುವುದರಲ್ಲಿ ನಿಧಾನವಾಗಿಯೂ ಇರಲಿ ಅಂತ ನಮ್ಮ ವಾಕ್ಯ ನಮಗೆ ಸ್ಪಷ್ಟವಾಗಿ ಬೋಧಿಸುತ್ತದೆ. ನಾವು ಹೇಗಿದ್ದೀವಿ? ವಾಕ್ಯದ ಪ್ರಕಾರ ನಡ್ಕೊಳ್ತಾ ಇದ್ದೀವ? ಅನೇಕ ಸಲ ನಮಗೆ ಕಿವಿಗೊಡೋದ್ರಲ್ಲಿ ನಮಗಿಷ್ಟನೇ ಆಗೋದಿಲ್ಲ. ನಾವೇ ಮಾತಾಡ್ತಾ ಇರಬೇಕು, ನಾವೇ ಹೇಳ್ಬೇಕು, ನಮ್ಮದೇ ಕರೆಕ್ಟ್ ಅಂತ ಹೇಳಬೇಕು. ಇನ್ನೊಬ್ರು ಏನು ಹೇಳ್ತಾರೆ, ನಮ್ಮ ಕಷ್ಟಗಳನ್ನು ಮಾತ್ರ ಹೇಳಬೇಕು. ಇನ್ನೊಬ್ರು ಕಷ್ಟ ಕೇಳೋಕ್ಕೆ ನಮಗೆ ಸಮಯ ಇಲ್ಲ, ಇನ್ನೊಬ್ರು ದುಃಖ ಕೇಳೋಕ್ಕೆ ಸಮಯ ಇಲ್ಲ, ಇನ್ನೊಬ್ಬರನ್ನ ನಾವು ಸಂತೈಸ್ಲಿಕ್ಕೆ ಸಮಯ ಇಲ್ಲ. ಆದರೆ ನಮಗೆ ಮಾತ್ರ ಎಲ್ಲರೂ ಸಂತೈಸಬೇಕು, ನಮ್ಮ ಮಾತನ್ನೇ ಕೇಳಬೇಕು ಅಂತ ಅನೇಕರು ಇಂದು ನಿಮ್ಮ ಮನಸ್ಸುಗಳಲ್ಲಿ ಇರಬಹುದು. ನಾನು ಹೇಳಿದ್ದೇ ಸರಿ ಅಂತ ಇರಬಹುದು. ಆದರೆ ದೇವರ ವಾಕ್ಯ ನಮಗೆ ಸ್ಪಷ್ಟವಾಗಿ ತಿಳಿಸ್ತಿದೆ, ಮಾತಾಡೋದ್ರಲ್ಲಿ ನೀವು ನಿಧಾನವಾಗಿರಬೇಕು. ಹೀಗೆ ಒಂದು ಗಾದೆ ಮಾತು ಉಂಟು, ಒಬ್ಬ ಮನುಷ್ಯನಿಗೆ ಎರಡು ಕಿವಿ ಮತ್ತು ಒಂದು ಬಾಯಿ ಯಾಕೆಂದರೆ ಅವನು ಹೆಚ್ಚಿಗೆ ಕೇಳಿಸಿಕೊಂಡು ಕಡಿಮೆ ಮಾತನಾಡಲು. ನಮಗೆ ದೇವರು ಎರಡು ಕಿವಿ ಯಾಕೆ ಕೊಟ್ಟದ್ದು? ಕೇಳಿಸಿಕೊಂಡು ಒಂದು ಬಾಯಿ ಯಾಕಿರೋದು? ಸ್ವಲ್ಪ ಮಾತನಾಡಲಿಕ್ಕೆ. ಹಾಗಾದರೆ ದೇವರ ಪ್ರಸನ್ನತೆ ನಮ್ಮ ಮಾತುಗಳಲ್ಲಿ ಇರುವ ಹಾಗೆ, ನಮ್ಮ ಮಾತುಗಳನ್ನು ದೇವರು ಕಾಯುವ ಹಾಗೆ ನಾವು ಪ್ರತಿದಿನ ನಮ್ಮ ದಿನವನ್ನು ನಾವು ಪ್ರಾರ್ಥನೆಯಿಂದ ಪ್ರಾರಂಭ ಮಾಡೋಣ.
ತಿಂಗಳಿಗೆ ಒಮ್ಮೆ ಆದರೂ ನೀವು ಉಪವಾಸ ಇದ್ದು ಪ್ರಾರ್ಥನೆ ಮಾಡಿ, ದೇವರೇ ನನ್ನನ್ನು ನೀನು ತಿದ್ದು, ನನ್ನ ಕ್ಯಾರೆಕ್ಟರ್ಗಳನ್ನು ಬದಲಾಯಿಸು, ನನ್ನ ಮಾತನ್ನು ಬದಲಾಯಿಸು, ನನ್ನನ್ನು ತಿದ್ದು ಅಂತ ನೀವು ತಿಂಗಳಿಗೆ ಒಮ್ಮೆ ಆದರೂ ಉಪವಾಸ ಇದ್ದು ಪ್ರಾರ್ಥನೆ ಮಾಡುವುದಾದರೆ ದೇವರು ನಿಮ್ಮನ್ನು ಬದಲಾಯಿಸ್ತಾರೆ. ನಿಮ್ಮ ಮಾತುಗಳಲ್ಲಿ ದೇವರ ಪ್ರೀತಿ ತುಂಬಿರುತ್ತೆ, ದೇವರ ದಯೆ ತುಂಬಿರುತ್ತೆ, ಕನಿಕರ. ಹಾಗೂ ಜ್ಞಾನೋಕ್ತಿ 16ನೇ ಅಧ್ಯಾಯ 24ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಸವಿನುಡಿಯು ಜೇನುಕೊಡ, ಅದು ಆತ್ಮಕ್ಕೆ ಸಿಹಿ, ಎಲುಬಿಗೆ ಕ್ಷೇಮ. ಸವಿನುಡಿಯು ಎಂಥದಾಗಿದೆ? ಜೇನು ಕೊಡವಾಗಿದೆ. ಜೇನು ಕೊಡ ಅಂದರೆ ಅದು ಸಿಹಿಯಾಗಿರುತ್ತೆ. ನೀವು ಆಡುವಂತಹ ಮಾತುಗಳು ಎಲುಬಿಗೆ ಕ್ಷೇಮವಾಗಿರುತ್ತೆ. ಎಂತಹ ರೀತಿಯಲ್ಲಿ ಸೊಲೊಮೋನನು ಇಲ್ಲಿ ಬರೆಯಲ್ಪಟ್ಟಿದ್ದಾನೆ ಅಂದರೆ, ಸವಿಯಾದ ನುಡಿ. ನಿಮ್ಮ ನುಡಿ ಹೇಗಿರಬೇಕು? ಸವಿಯಾಗಿರಬೇಕು. ಕೇಳಿದರೆ ಕೇಳ್ತಾ ಇರಬೇಕು ಅನ್ನೋ ಹಾಗಿರಬೇಕು. ಅಯ್ಯೋ ಇವನು ಬಂದ ನೋಡಪ್ಪ, ಬಾಯಿ ಬಡ್ಕ ಅಂತ ಇರಬಾರ್ದು. ನಿಮ್ಮ ನುಡಿಗಳು ದೇವರಿಗೆ ಮೆಚ್ಚುಗೆ ಆಗಿರಬೇಕು, ಅದು ಸವಿನುಡಿಯಾಗಿರಬೇಕು, ಇನ್ನೊಬ್ಬರನ್ನ ಸಂತೈಸುವಂಥದ್ದಾಗಿರಬೇಕು, ಇನ್ನೊಬ್ಬರನ್ನ ಕಟ್ಟುವಂಥದ್ದಾಗಿರಬೇಕು. ಮುರಿದು ಹೋಗ್ತಾ ಇದೆ, ಅಲ್ಲಿ ಜಗಳ ಆಗ್ತಾ ಇದೆ ಅಂದರೆ ನಿಮ್ಮ ಮಾತುಗಳು ಅದನ್ನು ಸರಿಪಡಿಸುವಂಥದ್ದಾಗಿರಬೇಕು. ಅಷ್ಟನ್ನು ಬಿಟ್ಟು ನೀವು ಅದಕ್ಕೆ ವಿರುದ್ಧವಾಗಿ ನಡೆದುಕೊಳ್ಳುವಂಥದ್ದಲ್ಲ. ನಾವು ಪ್ರಾರ್ಥನೆಯನ್ನು ಮಾಡೋಣ. ಜ್ಞಾನೋಕ್ತಿ 21ನೇ ಅಧ್ಯಾಯ 23ನೇ ವಚನದಲ್ಲಿ ಹೇಳುವ ಪ್ರಕಾರ, ನಮ್ಮ ತೊಂದರೆಯಿಂದ ತಪ್ಪಿಸಿಕೊಳ್ಳುವಂತೆ ಕರ್ತನು ನಮ್ಮ ಬಾಯನ್ನು ನಾಲಿಗೆಯನ್ನು ಕಾಯಲಿ. ನಮ್ಮ ಬಾಯಿ ಮತ್ತು ನಾಲಿಗೆಯನ್ನು ಕಾಯುವಂತೆ ದೇವರ ಕೈಗೆ ನಾವು ಒಪ್ಪಿಸಿಕೊಟ್ಟು, ದೇವರ ಶಕ್ತಿಗಳು, ಪರಿಶುದ್ಧಾತ್ಮನ ಕೃಪೆ, ಆತನ ಶಕ್ತಿಗಳು ನಮ್ಮ ಮಾತಿನ ಮೂಲಕ ಇರಬೇಕು. ಇನ್ನೊಬ್ಬರು ನೋಡಬೇಕು. ನಮ್ಮ ಕೆಲಸ ಮಾಡುವ ಸ್ಥಳಗಳಲ್ಲಾಗಿರ್ಬೋದು, ನನ್ನ ಕುಟುಂಬದಲ್ಲಾಗಿರ್ಬೋದು, ನಮ್ಮ ಎಲ್ಲ ಸಭೆಯಲ್ಲಾಗಿರ್ಬೋದು, ಎಲ್ಲ ಕಾರ್ಯಗಳಲ್ಲೂ ನಮ್ಮ ಮಾತುಗಳು ಇನ್ನೊಬ್ಬರನ್ನ ಸಂತೈಸುವಂಥದ್ದು, ಇನ್ನೊಬ್ಬರನ್ನ ಆದರಿಸುವಂಥದ್ದು, ಕಟ್ಟುವಂಥದ್ದು, ಎನ್ಕರೇಜ್ ಮಾಡುವಂಥದ್ದಾಗಿರ್ಬೇಕೇ ಹೊರತು ಇನ್ನೊಬ್ಬರನ್ನ ಕುಗ್ಗಿಸುವಂಥದ್ದಾಗಿರಬಾರ್ದು. ನಾವು ಈ ವಾಕ್ಯದ ಮೂಲಕ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನಾವು ಪ್ರಾರ್ಥನೆಯನ್ನ ಮಾಡೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ. ಈ ಸಮಯದಲ್ಲಿ ನಾನು ಪ್ರಾರ್ಥನೆಯನ್ನ ಮಾಡ್ತೇನೆ ಅಪ್ಪ. ಇವತ್ತು ನಾವು ಮಾತಿನಲ್ಲಿ ಪರಿಶುದ್ಧರಾಗಿ ಜೀವಿಸುವುದು ಹೇಗೆ ಅಂತ ನಿನ್ನ ವಾಕ್ಯದಲ್ಲಿ ನಾವು ಕಲಿತುಕೊಂಡೆವು. ಹೌದು ರಾಜ, ನಾವು ಆಡುವಂಥ ಮಾತುಗಳು ದೇವರೇ ನಿನಗೆ ಮೆಚ್ಚುಗೆ ಉಳ್ಳದಾಗಿರಬೇಕು. ಇನ್ನೊಬ್ಬರನ್ನ ಸಂತೈಸುವಂಥದ್ದು, ಆದರಿಸುವಂಥದ್ದು, ಇನ್ನೊಬ್ಬರಿಗೆ ಪ್ರೋತ್ಸಾಹಿಸುವಂಥದ್ದು, ಆ ಮಾತುಗಳು ನಮ್ಮ ಜೀವಿತದಲ್ಲಿ ಹೊರಡ್ಲಿಕ್ಕಾಗುವಂತೆ ನಮಗೆ ಸಹಾಯ ಮಾಡು ದೇವರೇ. ನಿನ್ನ ಕೃಪೆ, ನಿನ್ನ ಬಲ ನಮ್ಮ ಮಾತುಗಳಲ್ಲಿ ಇರ್ಲಿಕ್ಕಾಗುವಂತೆ ನೀವು ನಮಗೆ ಸಹಾಯ ಮಾಡು. ಪರಿಶುದ್ಧಾತ್ಮನೇ, ನಮ್ಮ ಎಲ್ಲ ತೊಂದರೆಗಳಿಂದ ನಾವು ತಪ್ಪಿಸಿಕೊಳ್ಳುವಂತೆ ನಮ್ಮ ಬಾಯನ್ನು ನಾಲಿಗೆಯನ್ನು ನೀನು ಬಾಯನ್ನು ನಾಲಿಗೆಯನ್ನು ಕಾಪಾಡಬೇಕಾಗಿ ನಾವು ಕೇಳ್ಕೊಳ್ತೇವೆ ಅಪ್ಪ. ಇವತ್ತು ಕಲಿತಂಥ ವಾಕ್ಯಗಳನ್ನು ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ಳಿಕ್ಕಾಗುವಂತೆ ನೋಡುವಂಥ ಸಹೋದರ ಸಹೋದರಿಯರಿಗೂ ನೀವು ಸಹಾಯ ಮಾಡಬೇಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇವೆ ತಂದೆ. ಆಮೇನ್, ಆಮೇನ್. Thanks for watching. God bless you.